ಇವರು ಎಲ್ಲರಿಗೂ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಶ್ರೀಗಳವರು ನಿನ್ನೊಳಿಹುದು ಸತ್ಯ ಪದವಾದ ಅನುಭವ ನೋಡು ಮನುಜ ಮುಕ್ತಾನೆ ಅನ್ನುವಂಥದ್ದನ್ನು ಜ್ಞಾನ ಪ್ರತಿಪಾದನ ಸ್ಥಳದ 11ನೇ ಪದ್ಯವನ್ನೇ ವಿಸ್ತಾರವಾಗಿ ಹೇಳಿದರು. ಮೂರನೇ ನುಡಿಯನ್ನು ಹೇಳ್ತಕ್ಕಂಥವರು. ಮೊದಲನೇ ಎರಡು ದೇಹ ಮತ್ತು ಅವಸ್ಥೆಗಳಲ್ಲಿ ಬೇರೆ ಬೇರೆ ಇದ್ದರೂ ಸಹ ಎಲ್ಲವುಗಳಲ್ಲಿಯೂ ನೀನು ಇದ್ದಿ. ಮತ್ತು ಈಗ ಮೂರನೇ ನುಡಿ ಅನ್ನುವಂಥದ್ದು ದಿನಪಕ್ಷಮಾಸಾದಿಗಳು, ಆಮೇಲೆ ದೇಹದ ವಿಕಾರಾದಿಗಳು. ದೇಹದ ವಿಕಾರ ಅನ್ನುವಂಥದ್ದು ಅಸ್ಥಿತೆ, ಜಾಯತೆ, ವರ್ಧತೆ, ಪರಿಣಮತೆ, ಅಪಕ್ಷೀಯತೆ, ವಿನಶ್ಯತೆ ಅಂಥೇಳಿ ತಾನು ಹೊಟ್ಟೆಯೊಳಗಿರುವಂಥದ್ದು, ಆಮೇಲೆ ಹೊರಗೆ ಬರ್ತಕ್ಕಂಥದ್ದು, ಶಿಶುರೂಪವಾಗಿರುವಂಥದ್ದು, ಬಾಲಕಾವಸ್ಥೆಯಲ್ಲಿ ಆಗುವಂಥದ್ದು, ಯೌವನಾವಸ್ಥೆಯಲ್ಲಿ ಇರತಕ್ಕಂಥದ್ದು, ಮುತ್ತನಾವಸ್ಥೆಯಲ್ಲಿ ತಾನು ಕೆಡತಕ್ಕಂಥದ್ದು. ಹೀಗೆ ಆ ಶರೀರ ಒಂದೇ ರೀತಿಯಾಗಿ ಇರುವುದಿಲ್ಲ, ಅದು ಪರಿಣಾಮವನ್ನು ಹೊಂದತಂಥದ್ದು, ವಿಕಾರಗಳಂಥದ್ದು. ಆದರೆ ಅವಿಕಾರಿಯಾಗಿರ್ತಕ್ಕಂತಹ ತಾನು ತಾಯಿಯ ಗರ್ಭದಲ್ಲಿ ಅದಾನ, ಕೂಸಾಗಿದ್ದಾಗಲೂ ಅದಾನ, ಬಾಲಕನಾಗಿಯೂ ಇದ್ದಾನ, ಆಮೇಲೆ ಯೌವನಸ್ಥನಾಗಿಯೂ ಇದ್ದಾನೆ, ಮುಪ್ಪಾವಸ್ಥೆಯಲ್ಲಿ ಇದ್ದಾನೆ, ಕೆಟ್ಟು ನಾಶವಾಗಿ ಹೋಗುವಂಥ ಸ್ಥಿತಿಯಲ್ಲಿ ತಾನು ಇದ್ದಾನೆ ಅನ್ನುವಂಥದ್ದನ್ನು ಹೇಳಿದರು. ಆಮೇಲೆ ದಿನ, ಪಕ್ಷ, ಮಾಸ, ವರ್ಷ ಇವು. ದಿನ ಅಂದರೆ 24 ತಾಸು, ಆದರೆ 12 15 ದಿವಸ ಕೂಡ್ಕೊಂಡು ಒಂದು ಪಕ್ಷ, ಆಮೇಲೆ ಒಂದು ಎರಡು ಪಕ್ಷಗಳು ಕೂಡಿ ಒಂದು ಮಾಸ, 12 ಮಾಸಗಳು ಕೂಡಿ ಒಂದು ವರ್ಷ, ಎಷ್ಟೋ ವರ್ಷಗಳು ಕೂಡಿ ಒಂದು ಯುಗ, ಎಷ್ಟೋ ಯುಗಗಳು ಕೂಡಿ ಒಂದು ಕಲ್ಪ. ಈ ರೀತಿಯಾಗಿ ಅನೇಕ ರೀತಿಯಾಗಿ ಎಲ್ಲ ವೇಳೆ ಅನ್ನುವಂಥದ್ದು ಬದಲೇ ಆದರೂ ಸಹ ಮೊದಲು ತಾನದನ, ವೇಳೆ ಮುಗೀತು ಅನ್ನುವಂಥದ್ದಿಲ್ಲ. ಹಾಗೆ ವೇಳೆ ಎಳೆಯುವಂಥದ್ದು. ಇವತ್ತು 24 ತಾಸು ಹೋದ್ರೆ ಮಾರನೇ ದಿವಸ ಮತ್ತೆ 24 ಚಾಲು ಆಕೈತಿ. ಒಂದು ಸೋಮವಾರ ಹೋತಂದ್ರೆ ಮತ್ತೆ ಒಂದು ಸೋಮವಾರ ಬರ್ತೈತಿ. ಆ ಹಿಂದಿನ ಸೋಮವಾರದೊಳಗೂ ಅದಾನ, ಹಿಂದಿನ ಸೋಮವಾರದೊಳಗೂ ಅದಾನ, ಮುಂದಿನ ಸೋಮವಾರದೊಳಗೂ ಅದಾನ. ಅದಕ್ಕೂ ವಿಶೇಷವಾಗಿ ತಿಳಿಬೇಕಂದ್ರೆ ಸೃಷ್ಟಿ ಪೂರ್ವದಲ್ಲಿ ತಾನು ಅದಾನ, ಸೃಷ್ಟಿ ಕಾಲದಲ್ಲಿಯೂ ಅದಾನ, ಸೃಷ್ಟಿ ನಾಶಾನಂತರದಲ್ಲಿ ಅದಾನ. ಅಂದ್ರೆ ಏನು, ಸೃಷ್ಟಿ ಮಾಡಿರ್ತಕ್ಕಂಥ ಬ್ರಹ್ಮನು ತಾನೇ, ಬ್ರಹ್ಮನು ತಾನು ಬ್ರಹ್ಮನಲ್ಲಿ ತಾನದಾನ, ವಿಷ್ಣು ರೂಪದಿಂದ ಅದನ್ನು ಪಾಲನೆ ಮಾಡುವಾಗಲೂ ತಾನದಾನ, ರುದ್ರ ರೂಪದಿಂದ ಅದನ್ನು ಸಂಹಾರ ಮಾಡುವಾಗಲೂ ತಾನು ಅದಾನ. ಈ ರೀತಿಯಾಗಿ ತಿಳಿಬೇಕು. ಎಲ್ಲವೂ ತಾನೇ ಆಗ್ಯಾನ, ಮತ್ತೆ ಏನೂ ತಾನು ಆಗಿಲ್ಲ.
ಮತ್ತೆ ಅಜ್ಞಾನಾವಸ್ಥೆಯಲ್ಲಿ ಅದಾನ, ನನಗೇನು ತಿಳಿಯಲಿಲ್ಲ, ಹುಟ್ಟು ಸಾವುಗಳುಳ್ಳವನು, ನಾನು ಪರಮಾತ್ಮನಲ್ಲ, ನಾನು ಹುಟ್ಟುವವನು, ಈ ರೀತಿಯಾಗಿ ತನ್ನನ್ನು ತಾನು ಮರೆತುಕೊಂಡು ಪರಮಾತ್ಮನೇ ತಾನಾಗಿದ್ದರೂ ತನ್ನನ್ನು ಮರೆತಂಥ ಅಜ್ಞಾನಾವಸ್ಥೆಯಲ್ಲಿ ತಾನು ಅದಾನ. ಅವನು ಮುಕ್ತಿ ಆದ ನಂತರ ತಯಾರಾದ್ನೇನಿಲ್ಲ, ಮುಕ್ತಿಯ ಪೂರ್ವದಲ್ಲಿಯೂ ಅದಾನ, ಮುಕ್ತಿ ಹೊಂದುವ ಕಾಲದಲ್ಲಿ ಅದಾನ, ಮುಕ್ತ ಆದೆ ಅಂತ ಅನಂತರದಲ್ಲಿಯೂ ತಾನದಾನ. ಅದಕ್ಕಾಗಿ ಅರಿಯದ ಅಜ್ಞಾನವನು ಅರಿದ ವಿದ್ಯೆಯನ್ನು, ಅಜ್ಞಾನವನ್ನು ಅರಿದಂಥ ವಿದ್ಯೆ ಅದನ್ನು ತಾನು ಅರಿತಾನ. ಆಮೇಲೆ ಅದ್ವಿತೀಯವಾಗಿ ತಾನರಿವ ಅನ್ಯವಿಲ್ಲದೆ ಊರುಶಂಭುಲಿಂಗಗಳು ಅನ್ಯವಿಲ್ಲದೆ ಮೆರೆಯುವ ಸದ್ರೂಪ ನೀನು ಹೋದ್ರಿಂದ. ಅಂದರೆ ಅವಿದ್ಯಾವಸ್ಥೆಯಲ್ಲಿ ಅದಾನ. ಗುರುಗಳಲ್ಲಿ ಸಮಾಧಾನದಲ್ಲಿ ತಾನು ಕೇಳುವಾಗ ವಿದ್ಯಾ ಅವಿದ್ಯೆ, ಮೊದಲು ಅವಿದ್ಯೆಯಿಂದ ಕೂಡ್ಯಾನ, ಗುರುಗಳಿಂದ ಕೇಳುವಾಗ ವಿದ್ಯೆ ಅನ್ನುವಂಥದ್ದು ಬಂತು. ಎರಡೂ ಅದಾವ ಅಲ್ಲಿ. ತಿಳಿಯದೇ ಇರತಕ್ಕಂಥ ಅವಿದ್ಯೆ ಐತಿ, ಗುರುಗಳಿಂದ ಹೇಳುವಂಥ ವಿದ್ಯೆನೂ ಐತಿ, ಎರಡೂ ಅದಾವ. ಆಮೇಲೆ ವಿದ್ಯಾ ಅವಿದ್ಯೆ ಇವುಗಳಿಂದ ತಾನು ವಿಚಾರ ಮಾಡಿ ನೋಡುತ್ತಿರಲಾಗಿ ಮಂಥನ ಮಾಡುವಾಗ ವಿದ್ಯೆಗೂ ಅವಿದ್ಯೆಗೂ ಮಂಥನ ಐತೆ ಅಲ್ಲಿ. ಆವಾಗ ಅವಿದ್ಯೆಯ ನಾಶವಾಗಿ ವಿದ್ಯೆ ಉಳಿತೈತಿ. ವಿದ್ಯೆ ಉಳಿದ ಕಾಲ ಅಂತಂದ್ರೆ ಸಹಜಾವಸ್ಥೆ. ಆ ಸಹಜಾವಸ್ಥೆಯಲ್ಲಿಯೂ ತಾನದಾನ. ಅಂದ್ರೇನು? ಅಜ್ಞಾನ ಕಾಲದಲ್ಲಿ, ಜ್ಞಾನ ಅಜ್ಞಾನ ಕಾಲದಲ್ಲಿ, ಜ್ಞಾನ ಕಾಲದಲ್ಲಿ, ಮೂರು ಅವಸ್ಥೆಗಳಲ್ಲಿ ಆ ಗುರು ಶಂಭುಲಿಂಗವಾಗಿ ತಾನು ಅದಾನ. ಅಂದ್ರೆ ಏನು? ಎಲ್ಲವೂ ಎಲ್ಲಿ ತೋರ್ಯಾವಿವು? ತನ್ನಲ್ಲೇ ತೋರ್ಯಾವ. ಮತ್ತೆ ಅವು ಏನು, ಅವು ತನ್ನ ಬಿಟ್ಟದವೇನು, ಅವುಗಳ ರೂಪಾಗಿಯೇ ತಾನದ. ಈಗ ಸಕ್ಕರೆ ಆರತಿ ಐತಿ, ಸಕ್ಕರೆ ಬಿಟ್ಟು ಆರತಿ ತೋರಿಲ್ಲ. ಮತ್ತೆ ಆರತಿ ಅದಾವಲ್ಲ ಅಂತ ಎಲ್ಲರೂ ಅಂತಾರಲ್ಲ, ಸಕ್ಕರೆ ಐತೆ, ಆ ಸಕ್ಕರೆ ಬೆಳಗಕ್ಕೆ ಹೋಗೋಣ ಅನ್ನೋದಿಲ್ಲ ಯಾರು, ಆರತಿ ಬೆಳಗಕ್ಕೆ ಹೋಗೋಣ ಅಂತಾರ. ಬಂಗಾರ ಆಭರಣ ಆಗೈತಿ, ಆಭರಣಗಳೇ ಬಂಗಾರಗಳಾಗ್ಯಾವ. ಆಭರಣ ಅನ್ನುವಂಥದ್ದು ಎಲ್ಲಿ ಐತದು? ಬಂಗಾರದಲ್ಲಿ ಐತಿ, ಬಂಗಾರವೇ. ಅದರಂತೆ ತಾನೇ ಜಗರೂಪನಾಗ್ಯಾನ, ಜಗತ್ತು ತಾನೇ ಆಗ್ಯಾನ. ಎಲ್ಲ ರೂಪವೂ ತಾನಂತೆ, ಎಲ್ಲೆಲ್ಲಿಯೂ ತುಂಬಿಹನಂತೆ, ಅಲ್ಲಲ್ಲರ ಸುತ್ತ ಗುಡಿಗಳ ತಿರುವ ಕಳ್ಳ ಜನರಿಗೆ ಕಲ್ಲಂತೆ. ಕಲ್ಲಾದವನು ದೇವರ, ದೇವರಾದವನು ಕಲ್ಲ. ತಾನೇ ಜಗರೂಪ ಆಗ್ಯಾನ, ಜಗರೂಪವು ತಾನೇ ಆಗ್ಯಾನ. ಆಭರಣಗಳಾದವದ್ದು ಬಂಗಾರವೇ. ಮತ್ತೆ ಆಭರಣ ಎಲ್ಲಿದಾವ ಅಂದ್ರೆ ಬಂಗಾರನೇ. ಮತ್ತೆ ಎಲ್ಲಿ ಹೋದವು? ಬಂಗಾರದೊಳಗೆ ಅದಾವ. ಬಂಗಾರಗಳು ಆಭರಣಗಳಾಗೋದಕ್ಕಿಂತ ಪೂರ್ವದಲ್ಲಿ ಬಂಗಾರ ಐತಿ, ಆಭರಣಗಳಾದಾಗಲೂ ಬಂಗಾರ ಐತಿ, ಆಭರಣಗಳನ್ನ ಕೆಡಿಸಿದಾಗಲೂ ಬಂಗಾರ ಐತಿ. ಅಂದರೆ ಮಣ್ಣನ್ನುವಂಥದ್ದು ಗಡಿಗೆ, ಮಡಿಕೆ, ಹರಿವೆ ಮುಂತಾದವುಗಳಾಗುವುದಕ್ಕಿಂತ ಪೂರ್ವದಲ್ಲಿ ಮಣ್ಣೈತಿ. ಗಡಿಗೆ, ಮಡಿಕೆ, ಹರಿವೆ ಎಲ್ಲವುಗಳು ಆದಾಗಲೂ ಮಣ್ಣೈತಿ. ಅವೆಲ್ಲ ಕೂಡಿ ಹಂಚಾಗಿ ಮಣ್ಣಾದಾಗಲೂ ಮಣ್ಣೈತಿ. ಅಂದರೆ ನಾಮರೂಪ ವ್ಯಾಕಾರ ಅನ್ನುವಂಥದ್ದು ಇವೆಲ್ಲವೂ ಮಿಥ್ಯ, ಅವು ಅವಿಕಾರ ವಿಕಾರಗಳಂಥವುಗಳು. ಆದರೆ ಮೃತ್ತಿಕೇತ್ಯವ ಸತ್ಯಂ. ಈ ಮೃತ್ತಿಕ ಅನ್ನುವಂಥದ್ದು ಹೇಗೆ ಸತ್ಯವೈತೋ ಹಾಗೆ ಈ ಸತ್ಯವಾಗಿರುವಂಥ ಆತ್ಮವಸ್ತು ಏನೊಂದೂ ಆಗಿಲ್ಲ ಅಂತ ಹೇಳಿದರು. ಏನು ಮೊದಲು ಏನೇನಾಗಿಲ್ಲ ಅಂತ ಹೇಳಿದರು? ಮೂರು ದೇಹಗಳು ನಾನಲ್ಲ ಅಂತ ಹೇಳಿದರು, ಮೂರು ಅವಸ್ಥೆಗಳು ನಾನಲ್ಲ ಅಂತ ಹೇಳಿದರು. ಆಮೇಲೆ ಯಾವ ಸಮಯ ಅನ್ನುವಂಥದ್ದು ಯಾವುದು ದಿನಪಕ್ಷಾದಿಗಳು ನಾನಲ್ಲ ಅಂತ ಹೇಳಿದರು. ಆಮೇಲೆ ಯಾವ ಒಂದು ಬಾಲ್ಯವನ ವಾರ್ಧಕ್ಯ ಈ ವಿಕಾರಗಳು ಅಂತ ಶರೀರವು ನಾನಲ್ಲ ಅಂತ ಹೇಳಿದರು. ಮತ್ತು ಅಜ್ಞಾನಾವಸ್ಥೆ, ಜ್ಞಾನಾವಸ್ಥೆ, ಜ್ಞಾನ ಅಜ್ಞಾನಾವಸ್ಥೆ ಇವು ಯಾವ ನಾನಲ್ಲ ಅಂತ ಹೇಳಿ. ಮತ್ತೆ ಅದಾವ ಯಾರು? ತಾನಾಗ್ಯಾನ, ತಾನು ಬಿಟ್ಟದವೇನು ಇಲ್ಲ, ಎಲ್ಲವುಗಳೊಳಗೂ ತುಂಬ್ಯಾನ ಮತ್ತು ಏನೂ ಆಗಿಲ್ಲ. ಏನೂ ಆಗಿಲ್ಲ ಅಂದರೂ ಎಲ್ಲವೂ ಆಗ್ಯಾನ. ಬಂಗಾರ ಏನೂ ಆಗಿಲ್ಲ, ಆದರೆ ಆಭರಣಗಳಾಗಿ ತೋರುದು ಬಿಟ್ಟಿಲ್ಲ. ತಾನು ಜಗರೂಪವಾಗಿಲ್ಲ, ಜಗರೂಪವಾಗಿ ತೋರುವುದು ಬಿಟ್ಟಿಲ್ಲ. ಜಗನಾಶ ಆದರೂ ತಾನು ಉಳಿದಂಥವನದ. ಈ ರೀತಿಯಾಗಿ ವಿಚಾರದ್ವಾರ ತಿಳಿದಾಗ ಮಾತ್ರ ಆ ಬ್ರಹ್ಮವಸ್ತು ನಮಗೆ ಅಪರೋಕ್ಷವಾಗ್ತೈತೆ ಹೊರತಾಗಿ ಅವಿಚಾರದಿಂದ ನೋಡಿದರೆ ಅದು ನಾಮರೂಪಾತ್ಮಕವಾಗಿ ತೋರ್ತೈತಿ. ಆದ್ದರಿಂದ ವಿಚಾರ ರೂಪವಾಗಿ ನೋಡಬೇಕನ್ನುವಂಥ ಯಾವ ನಾಲ್ಕು ಮಾತುಗಳನ್ನು ಮಹಾತ್ಮರಡಿದಾರರು ಅರ್ಪಿಸಿ ನನ್ನ ಮಾತಿಗೆ ಮಂಗಳ. ನಮಸ್ಕಾರ. ಶಿವಾಯ ನಮಃ.